ಸರ್, ಈ ಸಿನಿಮಾಗೆ ಅವರ ಪತ್ನಿ ಕೂಡ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಡೋದಾಗಿರ್ಬೋದು, ಅವ್ರ ಮಗ ಆಗಿರ್ಬೋದು, ಎಲ್ಲವನ್ನು ಕೂಡ ಗಮನಿಸ್ತಾ ಇದೀವಿ, ಪ್ರತಿನಿತ್ಯ ನಾವು ಗಮನಿಸ್ತಾ ಇದೀವಿ.
ಹೌದು.
ಅವರು ಹೇಗ್ ನಿಂತಿದ್ರು ಶೂಟಿಂಗ್ ಟೈಮಲ್ಲಿ ನಿಮ್ ಜೊತೆ ಎಲ್ಲ ಬರೋರು, ಅವ್ರ ಬಗ್ಗೆ ಹೇಳೋದಾದ್ರೆ ವಿಜಯಲಕ್ಷ್ಮಿ
ಅದೇ ಸ್ಟಾರ್ಟ್ ಪಾಯಿಂಟ್ ದರ್ಶನ್. ದರ್ಶನ್ಗೆ ಸಿನಿಮಾ ಮೇಲೆ ಇರುವಂಥ ಕಮಿಟ್ಮೆಂಟ್ ಅಂದ್ರೆ ಸಿನಿಮಾ ಅಂದ್ರೆ ಎಷ್ಟು ಜನ ಇದ್ದಾರೆ ಅದರಲ್ಲಿ, ಎಷ್ಟು ಜನ ಕೆಲಸ ಮಾಡ್ತಾರೆ, ಎಷ್ಟು ಜನರ ಕುಟುಂಬ ಅದರಿಂದ ನಡೆಯುತ್ತೆ, ಇದೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ದರ್ಶನ್. ಯಾಕಂದ್ರೆ ಅವ್ರು is come from scratch, so he knows what it is all about. So ಅವ್ರು ಇಲ್ಲದೇ ಇದ್ದಾಗ ಅವರು ಅದೇ ಹೇಳಿದ್ರು, ವಿಜಯ್ ಎಲ್ಲ ನೋಡ್ಕೊಳ್ತಾರೆ. ಆ್ಯಕ್ಚುಲಿ ದಿನಕರ್ ಏನಿದೆ, ನಿಮ್ಗೆ ಏನು ಸಹಾಯ ಬೇಕು ನೀವು ಅವ್ರನ್ನ ಕೇಳಿ ಅವ್ರು ಮಾಡ್ತಾರೆ. ಯಾಕಂದ್ರೆ ಇದು ನಮ್ಮ ಕಮಿಟ್ಮೆಂಟ್, ಇದು ನನ್ನ ಸಿನಿಮಾ, ಇದು ನಾನು ಕಂಪ್ಲೀಟ್ ಮಾಡಲೇಬೇಕು. ಸೊ ಅವ್ರು ಆಚೆ ಬಂದಾಗಲೂ ಅಷ್ಟೇ, ಪರ್ಮಿಷನ್ಸ್ಗಾಗಲಿ ಪ್ರತಿಯೊಂದಕ್ಕಾಗಲಿ, ಇಲ್ಲ ನಾವು ದರ್ಶನ್ ಅವ್ರಿಗೆ ಏನೇ ಕಮ್ಯುನಿಕೇಟ್ ಮಾಡಬೇಕಾದ್ರು Vijay was the route for us actually. We had to take that route only. So ಅವರು ಅಲ್ಲಿ ಕಂಪ್ಲೀಟ್ ಸಪೋರ್ಟಿವ್ ಆಗಿ ಇದ್ರು. ಈಗಲೂ ಕೂಡ ಅಷ್ಟೇ, ಅವ್ರ ಕೈಯಲ್ಲಿ ಏನಾಗುತ್ತೆ ಅದನ್ನ ಅವ್ರು ಖಂಡಿತ ಮಾಡ್ತಾರೆ.
ಓಕೆ, ಜನ ಅಂತೂ ಸಂಭ್ರಮಿಸೋದಕ್ಕೆ ಸರ್, ದೊಡ್ಡ ಒಂದು ದಸರಾ ಮಾಡೋದಕ್ಕೆ, ಡೆವಿಲ್ ದಸರಾ ಮಾಡೋದಕ್ಕೆ ಜನ ಕಾಯ್ತಾ ಇದ್ದಾರೆ ಸರ್. ಪ್ರತಿಯೊಂದನ್ನು ನೀವು ಏನೇ ಹಾಕಿದ್ರು ಕೂಡ ಅದನ್ನ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅದನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸರ್, ಪ್ರೀತಿ ತೋರಿಸ್ತಿದ್ದಾರೆ ಸರ್. ನಿಮ್ಗಿರುತ್ತೆ ನನ್ನ ಮಗು ಇದು, ಡೆವಿಲ್ ನನ್ನ ಮಗು ಅಂತ ಹೇಳಿ. ಈ ಸಂದರ್ಭದಲ್ಲಿ ಅಷ್ಟೆಲ್ಲ ಪ್ರೀತಿ ಕೊಡ್ತಾ ಇದಾರಲ್ಲ ಸರ್, ಯಾವುದೇ ರೀತಿಯ ಹಣ ಕೊಟ್ಟಿಲ್ಲ, ಪ್ರಚಾರ ಮಾಡಿ ಅಂತ ಅವ್ರಿಗೆ ಹೇಳಿಲ್ಲ, ಅವರೇ ಖುದ್ದಾಗಿ ಮನ್ಸಿಗೆ ತಗೊಂಡು ನಮ್ ಸಿನಿಮಾ ಅಂತ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಎಷ್ಟು ತಲೆಬಾಗಿ ಅವ್ರಿಗೆ ನಮಸ್ಕಾರ ಹೇಳ್ತೀನಿ, ಯಾಕಂದ್ರೆ ಅದು very rare and it's a phenomenal thing.
ನಿಜ ಸರ್.
And ನಾನು ದರ್ಶನ್ಗೆ ಯಾವಾಗಲೂ ಹೇಳ್ತಾ ಇದ್ದೀನಿ, what a blessing this is Darshan ಅಂತ. ಆ್ಯಂಡ್ ಅವ್ರಿಗೂ ಕೂಡ ಅಷ್ಟೇ, ಅದೇನೋ ಒಂದು ಇದು ಸೆಲೆಬ್ರಿಟೀಸ್ ಅಂದರೆ ಅವ್ರಿಗೆ ಯಾವುದೋ ಒಂದು ಸ್ಟಂಟ್ ಮಾಡಬೇಕಾದ್ರಾಗಲಿ ಏನೇ ಆಗಲಿ, ಆ್ಯಕ್ಚುಲಿ ಇದು ಬೇಕಾ, ಸ್ವಲ್ಪ ರಿಸ್ಕಿ ಆಗಿದೆ, ಇಲ್ಲ ಬೇಡ ಬೇಡ ಬೇಡ, ನನ್ನ ಸೆಲೆಬ್ರಿಟೀಸ್ಗೆ ಇಷ್ಟ ಆಗುತ್ತೆ, ಅವ್ರು ಖುಷಿ ಕೊಡುತ್ತೆ ಇದು, ಆ್ಯಕ್ಚುಲಿ ನಾನು ಈ ಥರ ಮಾಡಿದ್ರೆ ಅವ್ರು ಖುಷಿ ಕೊಡುತ್ತೆ ಅಂತ ಅವ್ರಿಗೂ ಗೊತ್ತದು ಬೇಸಿಕಲಿ. ಸೊ ಅದೇನೋ ಅವ್ರಿಬ್ಬರದು ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರು ನಮ್ಮ ಸಿನಿಮಾನ ಅಷ್ಟು ಅವರ ಜವಾಬ್ದಾರಿ ಅಂತ ಹೇಳಿ ಮೆರೆಸ್ತಿದಾರಲ್ಲ, ಅದು ಇದು ನೀವೆಷ್ಟೇ ದುಡ್ಡು ಕೊಟ್ಟರು ಅದು ಸಿಗದೇ ಇರೋಂಥ ವಿಷಯ, ಇಲ್ಲ ಮಾಡದೇ ಇರೋಂಥ ವಿಷಯ, ಬರದೇ ಇರೋಂಥ ವಿಷಯ.
ಬರಲ್ಲ.
ಸೊ ಅದನ್ನ ಅವ್ರು ಮಾಡ್ತಿದ್ದಾರೆ. ಸೊ ಅದಕ್ಕೆ ಮಾತೇ ಇಲ್ಲ ಬಿಡಿ ಆ್ಯಕ್ಚುಲಿ.
ಸರ್, ನಮ್ಗೆ ನೀವೇನ್ ಹಿಂಗೆ ಕೇಳಿ ಹಿಂಗೆ ಕೇಳಿ ಅಂತ ಏನು ಹೇಳಿಲ್ಲ, ನಮಗೇನ್ ಬರ್ತಾ ಇದೆ ಆ ಪ್ರಶ್ನೆಗಳನ್ನ ನಾನು ನಿಮ್ ಮುಂದೆ ಇಡ್ತಾ ಇದ್ದೀನಿ ಸರ್.
ಹೌದು,
ಸರ್, ಈ ಘಟನೆ ಎಲ್ಲ ಆದಾಗ ಅವ್ರು ಒಳಗ್ ಹೋದಂತ ಸಂದರ್ಭ ನೀವ್ ಹೇಗಿದ್ರಿ ಸರ್? ಎಲ್ಲ ರೆಡಿ ಇದೆ, ಶೂಟಿಂಗ್ ಆಗ್ತಾ ಇದೆ, ಗೊತ್ತಿಲ್ಲ ಇದು ಹಿಂಗಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ, ಒಂದ್ ಶನಿವಾರ ಹಿಂಗಾಗುತ್ತೆ, ಸೋಮವಾರ ಹಿಂಗ ಅರೆಸ್ಟ್ ಆಗ್ಬಿಡ್ತಾರೆ, ಆ ಕ್ಷಣ ಹೆಂಗಿದ್ರಿ ಸರ್? ದಯವಿಟ್ಟು ಶೇರ್ ಮಾಡಿ sir.
blank, blank, very totally blank actually.
ಎಲ್ಲಿಂದೋ ದುಡ್ಡು ತಂದಿರ್ತೀರಾ ಪ್ರೊಡ್ಯೂಸರ್ಗಳಂತ ಬಂದಾಗ.
ಸಿನಿಮಾನೇ ರಿಸ್ಕ್ ಆ್ಯಕ್ಚುಲಿ. ತುಂಬ ವರ್ಷ ನಮ್ಮ ತಂದೆ ನನ್ನ ಸಿನಿಮಾಯಿಂದ ದೂರ ಇಟ್ಟಿದ್ದೆ ಏನಕ್ಕೆ ಅಂದರೆ, ಇದು ಈ ರಿಸ್ಕ್ ನಿನಗೆ ಬೇಡ ಅಂತ.
ಬೇಡ ಅಂತ.
ಅವ್ರು ಪ್ರೊಡ್ಯೂಸರ್ ಆಗಿದ್ರು ಕೂಡ ಈ ರಿಸ್ಕ್ ನಿನಗೆ ಬೇಡ ಅಂತಾನೆ. ಸೊ ಅವ್ರಿಗೋಸ್ಕರ ನಾನು MBA ಓದಿದ್ದು, ಅವ್ರಿಗೋಸ್ಕರ ಸ್ವಲ್ಪ ದಿವಸ ನಾನು ಕೆಲಸ ಮಾಡಿದ್ದು. ಅದಾದಮೇಲೆ ನಾನಿಲ್ಲ, ನನಗೊಂದು ಆಸೆ ಇದೆ ಮಾಡಬೇಕು ಅಂತ ನಾನು ಆ್ಯಕ್ಚುಲಿ ಪ್ರೊಡ್ಯೂಸ್ ಮಾಡಬೇಕು ಅಂತ ಬಂದಿದ್ದು, ಅದು ಡೈರೆಕ್ಷನ್ ಕಡೆ ತಿರುಗ್ತು. ಸೊ ಹಾಗೆ, but this is my passion, ನಂಗೆ ತುಂಬ ಇಷ್ಟ. ಇದು ರಿಸ್ಕ್ ಆಗಲಿ ಏನೇ ಆಗಲಿ ಇದಿದ್ದಿದೆ, ಇದನ್ನು ನಾವೇನು ಮಾಡೋಕ್ಕಾಗಲ್ಲ. ಈ ಸಲ ಸ್ವಲ್ಪ ನಮಗೆ ಇನ್ನೂ ಜಾಸ್ತಿ ಬೇರೆ ಬೇರೆ ದಾರಿಗಳು ಕರ್ಕೊಂಡೋಯ್ತು. ಬಟ್ ನಮ್ಗೆಲ್ಲರಿಗೂ ಇದ್ದಿದ್ದು, ನನಗಾಗಲಿ ದರ್ಶನ್ಗಾಗಲಿ ಎಲ್ಲರಿಗೂ ಇದ್ದಿದ್ದು ಏನಂದರೆ ಒಂದು ಆಸೆ, ಒಂದು ಕನ್ವಿಕ್ಷನ್, ಒಂದು ಕಮಿಟ್ಮೆಂಟ್ ಏನಂದರೆ ಈ ಸಿನಿಮಾನ ನಾವು ಪರದೆ ಮೇಲೆ ತರಬೇಕು, ನಾವು ಇದನ್ನ ನೋಡಬೇಕು, ನಾವು ಇದನ್ನ ಸೆಲೆಬ್ರೇಟ್ ಮಾಡಬೇಕು.
ಅದು ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ.
ಓಕೆ ಸರ್, ರಿಲೀಸ್ಗೆ ಹತ್ರ ಇದೆ, ಏನಾದ್ರು ಹೋಗಿ ಮೀಟ್ ಮಾಡಿ ಏನಾದ್ರು ಮಾತಾಡಿ ಬರೋ ಪ್ರಯತ್ನ ಹ್ಮ್ ಹ್ಮ್
ಮಾಡಬೇಕು ಅಂತ ಆಸೆ ಇದೆ ನನಗೆ. ಆ್ಯಕ್ಚುಲಿ ಈ ಎಲ್ಲ ಕೆಲಸಗಳ ಮಧ್ಯದಲ್ಲಿ ಅವ್ರು ಯಾವಾಗಲೂ ಅಷ್ಟೇ ಹೇಳ್ ಕಳ್ಸೋಕ್ಲೆ, ಬೇಡ ನಿಂಗೆ ತುಂಬ ಕೆಲಸ ಇದ್ರೆ ತಲೆ ಕೆಡ್ಸ್ಕೋಬೇಡ, ಪರವಾಗಿಲ್ಲ, ನೀನು ಬ್ಯುಸಿ ಇರ್ತೀಯ, ನೀನು ಬರಬೇಡ ಅಂತಲೇ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದ್ಸಲ ಭೇಟಿ ಮಾಡಬೇಕು ಅನ್ನೋ ಒಂದು ಆಸೆ ಖಂಡಿತ ಇದೆ, ಮಾಡ್ತೀನಿ.
ಹ್ಮ್.